ನರೇಂದ್ರ ಮೋದಿ ಪ್ರಧಾನಿಯಾಗಿ ಯಶಸ್ವಿ 11 ವರ್ಷ ಪೂರೈಸಿದ್ದಾರೆ. ಕೇಂದ್ರ ಸರ್ಕಾರ ದೇಶದಲ್ಲಿ ಮಹತ್ವದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ ಎಂದು ಕೇಂದ್ರ ಕಾರ್ಮಿಕ ಮತ್ತು ಉದ್ಯಮ ರಾಜ್ಯ ಖಾತೆ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಯುಪಿಎ ಸರ್ಕಾರದಿಂದ ಜನ ಬೇಸತ್ತಿದ್ರು. ದೇಶ ಹಲವಾರು ಸಮಸ್ಯೆಗಳನ್ನು ಅವತ್ತು ಎದುರಿಸ್ತಾ ಇತ್ತು. ಜನ ಬದಲಾವಣೆಯನ್ನ ಬಯಸಿದ್ರು. ನಾನು ಬಂದ್ರೆ ಏನು ಮಾಡುತ್ತೇನೆ ಎಂಬುದನ್ನು ನರೇಂದ್ರ ಮೋದಿ ಸ್ಪಷ್ಟವಾಗಿ ಹೇಳಿದ್ರು. ನರೇಂದ್ರ ಮೋದಿ ನುಡಿದಂತೆ ನಡೆದುಕೊಂಡಿದ್ದಾರೆ ಎಂದು ಹೇಳಿದ್ದಾರೆ.
2004ರಿಂದ 2014ರ ತನಕ 10 ವರ್ಷಗಳಲ್ಲಿ ನಮ್ಮ ರಾಜ್ಯಕ್ಕೆ ಅವತ್ತಿನ ಕಾಲದಲ್ಲಿ 1,44,058 ಕೋಟಿ ರೂಪಾಯಿಗಳು ಡೆವಲ್ಯೂಷನ್ ಆಗಿತ್ತು, ಅಂದರೆ ಬಂದಿತ್ತು. 10 ವರ್ಷಗಳಲ್ಲಿ 1,44,058 ಕೋಟಿ ರೂಪಾಯಿಗಳು. ಕಳೆದ 10 ವರ್ಷದಲ್ಲಿ, ಅಂದರೆ ಈ ವರ್ಷ ಬಿಟ್ಟು 25ನ್ನು ಬಿಟ್ಟು 2014ರಿಂದ 2024ರ ತನಕ 5,42,341 ಕೋಟಿ ರೂಪಾಯಿಗಳು ಕರ್ನಾಟಕಕ್ಕೆ ಬಂದಿದೆ. ಡೆವಲ್ಯೂಷನಲ್ಲಿ, ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ನಮಗೆ ಬಂದಿದೆ. 275% ಹೆಚ್ಚು ಬಂದಿದೆ ಹಿಂದಿಗಿಂತ ಇವತ್ತಿಗೆ ಕಂಪೇರ್ ಮಾಡಿದರೆ. ಇದು ಹೆಚ್ಚೋ ಕಡಿಮೆನೋ? ಕಾಂಗ್ರೆಸ್ ಅವರು ಉತ್ತರ ಹೇಳಬೇಕು ಇದಕ್ಕೆ. 1,44,058 ಕೋಟಿ ರೂಪಾಯಿಗಳು ಹೆಚ್ಚೋ, ಇಲ್ಲ 5,42,341 ಕೋಟಿ ರೂಪಾಯಿಗಳು ಹೆಚ್ಚು? ಕಾಂಗ್ರೆಸ್ ಅವರಿಗೆ ಲೆಕ್ಕ ಬಂದರೆ, ಸ್ವತಃ ಸಿದ್ದರಾಮಯ್ಯನವರು ಹಣಕಾಸು ಸಚಿವರು ಲೆಕ್ಕ ಬಂದರೆ ಈ ಲೆಕ್ಕ ಹೇಳಬೇಕು. ಅದರ ಜೊತೆಗೆ ಇದು ಕೇವಲ ಟ್ಯಾಕ್ಸ್ ರೆವಲ್ಯೂಷನ್ ಎಂದು ಹೇಳಿದೆ. ನಮ್ಮಲ್ಲಿ ಮೆಟ್ರೋ ಎಷ್ಟಿತ್ತು, ಇವತ್ತೆಷ್ಟಾಗಿದೆ? ಸುಮಾರು 54 ಕಿಲೋಮೀಟ್ರ್ ಇತ್ತು bengaluru ಮೆಟ್ರೋ, ಇವತ್ತು 240 ಕಿಲೋಮೀಟ್ರ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಇಲಾಖೆಯಲ್ಲಿ NH ಅಲ್ಲಿ ನೀವು ಎಲ್ಲೆಲ್ಲಿ ಜಾಗ ಕೊಟ್ಟಿಲ್ವೋ ಅಲ್ಲಿ ಕೆಲಸ ನಿಧಾನ ಆಗ್ತಿದೆ. ಎಲ್ಲೆಲ್ಲಿ ನೀವು ಭೂಮಿಯನ್ನು ಅಕ್ವಿಷನ್ ಮಾಡಿಕೊಟ್ಟಿದ್ದೀರೋ ಅಲ್ಲಿ ರೈಲ್ವೆ ಲೈನನ್ನು ಮಾಡ್ತಾ ಇದ್ದೀವಿ, ಅಲ್ಲಿ NH ಅನ್ನು ಮಾಡ್ತಾ ಇದ್ದೀವಿ, ಅಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ.